ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ದ್ವಿತೀಯ ಸ್ಥಾನದಲ್ಲಿರತಕ್ಕಂಥ ಚಂದ್ರ ಸುಖಾಧಿಪತಿ ಇವತ್ತು ಉಚ್ಚನಾಗಿದ್ದಾನೆ, ಚೆನ್ನಾಗಿದೆ. ಮನಸ್ಸು ಸ್ವಲ್ಪ ಇವತ್ತು ವಿಶೇಷವಾದಂಥ ಒಂದು ಸ್ಥಿತಿಗತಿನಲ್ಲಿರತಕ್ಕಂಥದ್ದು, ಸ್ವಲ್ಪ ಇವತ್ತು ಉದಾರವಾದಂಥ ಮನೋಭಾವ, ಸಮಾಜದ ಬಗ್ಗೆ ದೇಶದ ಬಗ್ಗೆ ಏನಾದರೂ ವಿಶೇಷವಾದ ಕಾಳಜಿ ನಿಮ್ಮಲ್ಲಿ ಮೂಡತಕ್ಕಂಥದ್ದು, ನಾನೇನಾದರೂ I should give something back to the society ಅನ್ನೋ ಒಂದು ಥಾಟ್ ನಿಮ್ಮಲ್ಲಿ ಬರತಕ್ಕಂಥದ್ದು ಎಲ್ಲವೂ ಚೆನ್ನಾಗಿದೆ. ಆದರೆ ಜಾಗ್ರತೆ ಆಗಿರಿ. ಅಮಾವಾಸ್ಯೆ ಹಿಂದಿನ ದಿವಸ ಇವತ್ತು ಚತುರ್ದಶಿ ಆಗಿರುತ್ತೆ. ಎಷ್ಟೋ ಬಾರಿ ನಾನು ಹೇಳಿದ್ದೀನಿ, ಈ ಚತುರ್ದಶಿಗೆ ಸಂಬಂಧಪಟ್ಟಾಗೆ ಒಂದು ವಿಶೇಷವಾದ ಎಪಿಸೋಡನ್ನು ಕೂಡ ಮಾಡಿದ್ದೀವಿ. ಎಷ್ಟರ ಮಟ್ಟಿಗೆ ನೆಗೆಟಿವ್ ವೈಬ್ರೇಷನ್ಸ್ ಇರುತ್ತೆ ಕೃಷ್ಣ ಪಕ್ಷದ ಚತುರ್ದಶಿ ದಿವಸ, ಎಚ್ಚರಿಕೆಯಿಂದ ಮುಂದಕ್ಕೆ ಹೋಗಬೇಕು ಅನ್ನತಕ್ಕಂಥದ್ದು. ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡೋದಕ್ಕೆ ಹೋಗಬೇಡಿ, ಮೇಜರ್ ಡಿಸಿಷನ್ಸ್ನ ತೊಗೊಳೋದಕ್ಕೆ ಹೋಗಬೇಡಿ, ಕಾಂಟ್ರಾಕ್ಟ್ಗಳಿಗೆ ಇವತ್ತು ಯಾವುದು ಡೀಲ್ಸ್ಗಳಿಗೆ ಇವತ್ತು ಸಿಗ್ನೇಚರ್ ಮಾಡೋದಕ್ಕೆ ಹೋಗಬೇಡಿ. ಇದಿಷ್ಟು ಗಮನದಲ್ಲಿಟ್ಕೊಂಡ್ರೆ ಇನ್ನೆಲ್ಲವೂ ಚೆನ್ನಾಗಿರುತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತು ತೃತೀಯಾಧಿಪತಿ ಇವತ್ತು ರಾಶಿನಲ್ಲೇ ಉಚ್ಚನಾಗಿರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಇವತ್ತು ವಿಶೇಷವಾದ ಸ್ಥಾನಮಾನಗಳನ್ನು ಪಡ್ಕೊಳ್ತೀರಾ. ಇವತ್ತು ನಿಮ್ಮ ಪೊಟೆನ್ಷಿಯಲ್ ನೀವು ರಿಯಲೈಸ್ ಮಾಡ್ಕೊಳ್ತೀರಾ. ನನಗೆ ಎಷ್ಟು ಕೆಪಾಸಿಟಿ ಇದೆ, ನಾನು ಎಷ್ಟೆಲ್ಲ ಕೆಲಸಗಳನ್ನು ಮಾಡ್ಬೋದು ಅನ್ನತಕ್ಕಂಥದ್ದು. ವಿಶೇಷವಾಗಿ ಏನಂತಂದರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಟ್ಯಾಲೆಂಟನ್ನು ನೀವು ಒಂದು ಹಾಬಿಯಾಗಿ ಇಟ್ಕೊಂಡಿರ್ತೀರ ನೀವು. ಅದು ರೈಟಿಂಗ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಅಥವಾ ಇನ್ನು ಪಾಡ್ಕಾಸ್ಟಿಂಗ್ ಆಗಿರ್ಬೋದು. ಅದನ್ನು ಇವತ್ತು ನೀವು ಫುಲ್ ಟೈಮ್ ಪ್ರೊಫೆಷನ್ ಆಗಿ ಒಂದು ಗಂಭೀರವಾಗಿ ಪರಿಗಣಿಸೋದಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ದಿವಸ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಪ್ರಯತ್ನ ಮಾಡಿ. ಮುಂದಿನ 3 ತಿಂಗಳಲ್ಲಿ ಒಂದು ಲೈಫ್ ಚೇಂಜಿಂಗ್ ಡಿಸಿಷನ್ ಆಗುತ್ತೆ ಇದು. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇವತ್ತು ದ್ವಿತೀಯಾಧಿಪತಿ ವ್ಯಯದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು, ತುಂಬ ಎಚ್ಚರಿಕೆ ಇರಬೇಕಾಗುತ್ತೆ. ಮಾತಿನ ಮೇಲೆ ನಿಗಾ ಇರೋದಿಲ್ಲ, ಇವತ್ತು ಹಣಕಾಸಿನ ಮೇಲೆ ನಿಯಂತ್ರಣ ಇರೋದಿಲ್ಲ, ಕುಟುಂಬದಲ್ಲಿ ಇವತ್ತು ಗಮನ ಇರೋದಿಲ್ಲ. ನಿಮ್ಗೆ ಏನು ಕೆಲಸ ಮಾಡಬೇಕಾದ್ರೂ ಸಹ ಅಷ್ಟೇ, ಇವತ್ತು ಎಲ್ಲ ರೀತಿಯಲ್ಲೂ ಒಂದು ಅಶಾಂತಿ, ಅಭದ್ರತೆ, ಸಮಸ್ಯೆಗಳು ಎಲ್ಲವೂ ಕಾಣಿಸ್ತಾ ಇದೆ. ಜಾಗ್ರತೆಯಿಂದ ಇರಬೇಕಾಗುತ್ತೆ. ವಿಶೇಷವಾಗಿ ಇವತ್ತಿನ ದಿವಸ ನೀವು ಹಯಗ್ರೀವ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ, ದಕ್ಷಿಣಾಮೂರ್ತಿಯನ್ನು ಸ್ಮರಣೆಯನ್ನು ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ ನಿಮಗೆ. ಕರ್ಕಾಟಕ ರಾಶಿ. ರಾಶ್ಯಾಧಿಪತಿ ಲಾಭದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ತುಂಬ ವಿಶೇಷವಾಗಿದೆ. ಇವತ್ತು ಚಂದ್ರ ಉಚ್ಚನಾಗಿದ್ದಾನೆ. ನಿಮ್ಮ ಮನಸ್ಥಿತಿನೂ ಅಷ್ಟೇ ತುಂಬ ಉಚ್ಚವಾಗಿರುತ್ತೆ ಇವತ್ತು. ತುಂಬ high level of thinking, high level of ಒಂದು ಕಾಂಟ್ಯಾಕ್ಟ್ಸು ಎಲ್ಲವೂ ಬರ್ತಕ್ಕಂಥ ಸಾಧ್ಯತೆಗಳಿದೆ. ಇವತ್ತೇನೋ ಒಂದು ದೊಡ್ಡ ಮಟ್ಟದ ಒಂದು ಸಾಧನೆ ಮಾಡೋದಕ್ಕೆ, ಒಂದು ಬುನಾದಿನ ಹಾಕೋದಕ್ಕೆ ನೀವು ಮುಂದಾಗ್ತೀರಾ. ಸ್ವಲ್ಪ ಜಾಗೃತಿಯಿಂದ ಮುಂದಕ್ಕೆ ಹೋಗಿ. ಕಾರಣ ಏನಂತಂದರೆ ಬೇರೆ ಗ್ರಹಗಳು ನಿಮಗೆ ಅಷ್ಟಾಗಿ ಪೂರಕವಾಗಿ ಇಲ್ಲದೆ ಇರತಕ್ಕಂಥದ್ದು. ಜೊತೆಗೆ ಈ ಒಂದು ಅಷ್ಟಮದಲ್ಲಿರತಕ್ಕಂಥ ರಾಹು ಕೆಲವೊಂದು ನಿಮ್ಮನ್ನು ಅಲ್ಲಲ್ಲಲ್ಲಿ ಸ್ವಲ್ಪ ಕನ್ಫ್ಯೂಸ್ ಮಾಡಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಏನೇ ಕೆಲಸ ಮಾಡಬೇಕಾದ್ರೂ ದುರ್ಗಾದೇವಿಯ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಒಂದು ದೀಪ, ಒಂದು ಕಾಮಾಕ್ಷಿ ದೀಪ ಅಂತ ಇರುತ್ತೆ. ಆ ದೀಪವನ್ನು ಹಚ್ಚೋದಕ್ಕೆ ನಿಮ್ಮ ಶ್ರೀಮತಿಯವರಿಗೆ ಹೇಳಿ ಆ ದೀಪವನ್ನು ಹಚ್ಚಿ ದುರ್ಗಾದೇವಿಯ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಮುಂದುವರಿರಿ, ಶುಭವಾಗುತ್ತೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ವ್ಯಯಾಧಿಪತಿ ಕರ್ಮಸ್ಥಾನದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು, ಆದರೆ ಅಲ್ಲಿ ಉಚ್ಚನಾಗಿರತಕ್ಕಂಥದ್ದು. ಇವತ್ತು ನಿಮ್ಮ ಮೇಲೆ ಬರತಕ್ಕಂಥ ಅಪವಾದಗಳಾಗಲಿ, ಅಲಿಗೇಷನ್ಸ್ ಆಗಲಿ, ನಿಮ್ಮ ಮೇಲೆ ಬರತಕ್ಕಂಥ ಯಾವುದೇ ಒಂದು ರೀತಿಯಾದಂಥ ಒಂದು ಏನೇ ಒಂದು ನೆಗೆಟಿವ್ ಇಂಪ್ರೆಷನ್ಸ್ ಆಗಲಿ, ಎಲ್ಲದಕ್ಕೆ ನಿಮ್ಮ ಕೆಲಸದ ಮೂಲಕ ನೀವು ಉತ್ತರ ಕೊಡ್ತಕ್ಕಂಥ ಅದ್ಭುತವಾದ ದಿವಸ ಆಗಿರುತ್ತೆ. So action speaks louder than words ಅಂತ ಹೇಳೋ ಪ್ರಕಾರವಾಗಿ ಇವತ್ತು ಏನೇ ಒಂದು ಮಾತಿಗೆ ನೀವು ಹೋಗೋದಿಲ್ಲ, ಆದರೆ ಎಲ್ಲವನ್ನು ಸಹ ಕೆಲಸದ ಮೂಲಕನೇ, ನಿಮ್ಮ ಅಂಕಿಅಂಶಗಳ ಮೂಲಕನೇ ಜನಗಳ ಬಾಯಿ ಮುಚ್ಚಿಸ್ತೀರಾ, ಗೆದ್ಕೊಂಡು ಬರ್ತೀರಾ, ಚೆನ್ನಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇವತ್ತು ಏಕಾದಶಾಧಿಪತಿ ಭಾಗ್ಯದಲ್ಲಿರ್ತಕ್ಕಂಥದ್ದು, ಉಚ್ಚನಾಗಿರ್ತಕ್ಕಂಥದ್ದು ತುಂಬ ವಿಶೇಷವಾಗಿ ಕಾಣಿಸ್ತಾ ಇದೆ. ಇವತ್ತು ನಿಮ್ಮ ಮನೋಭಾವ, ನಿಮ್ಮ ಒಂದು ಅಂತರಂಗದ ಒಂದು ಭಾವನೆಗಳನ್ನು ಬೇರೆಯವರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ದಿವಸ ಆಗಿರುತ್ತೆ. ವಿಶೇಷವಾಗಿ ಇವತ್ತು ಮಾಸ್ ಜೊತೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತೀರಾ ನೀವು. ಮಾಸ್ ಆಡಿಯನ್ಸ್ ಆಗಿರ್ಬೋದು ಅಥವಾ ಒಂದು ಮಾಸ್ ಪೀಪಲ್ ಆಗಿರ್ಬೋದು, ಅವ್ರ ಜೊತೆಯಲ್ಲಿ ಯಾರ್ಯಾರಿಗೆ ಒಂದು ಸಂಘ ಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ರಾಜಕೀಯ ನೇತಾರರಾಗಿರ್ಬೋದು, ಅದೇ ಪ್ರಕಾರ ದೊಡ್ಡ ದೊಡ್ಡ ಲೀಡರ್ಸ್ ಆಗಿರ್ಬೋದು, ಇವರೆಲ್ಲರೂ ಅಷ್ಟೇ ಇವತ್ತು ನಿಮ್ಮ ಅಭಿಮಾನಿಗಳು, ನಿಮ್ಮ ಅನುಸಾರಕರು ಅಂತ ಯಾರಿರ್ತಾರೆ ಅವ್ರ ಜೊತೆ ಇವತ್ತು ಕನೆಕ್ಟ್ ಆಗಿ ನಿಮ್ಮ ಉದ್ದೇಶಗಳು, ಸಾಧನೆಗಳು ಏನಿರುತ್ತೆ ಅದೆಲ್ಲವನ್ನು ಅವರಿಗೆ ನೀವು ಬಿತ್ತರಿಸಿ ಅದ್ಭುತವಾದಂಥ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತೀರಾ. ಮುಂದಿನ ಹಂತಕ್ಕೆ ನೀವು ಎಲಿವೇಟ್ ಆಗೋದಕ್ಕೆ ಅನುಕೂಲ ಆಗುತ್ತೆ ನಿಮಗೆ.